Hi everyone, good morning, welcome back to the my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವಾಗ ತಾನೇ ಹಬ್ಬ ಮುಗಿಸಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಬ್ಬ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೂ. ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಬ್ಯುಸಿಯಾಗೋದೆ. ನಮ್ಮ ಮನೆಯ ಲಕ್ಷ್ಮಿ ಇವರೇ. ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಕರೆಂಟ್ ಇಲ್ಲ, ಕರೆಂಟ್ ಬೇರೆ ಹೋಗಿದೆ. ನಮ್ಮ ಮನೆ ಲಕ್ಷ್ಮಿ. ಇವಾಗ ಟೈಮ್ ಬಂದ್ಬಿಟ್ಟು 12:20 ಆಗೋಕ್ಕಾಗಿದೆ. ಇವಾಗ ತಿಂಡಿ ತಿಂದ್ಬಿಟ್ಟು ವ್ಲಾಗ್ ಮಾಡ್ತಿದ್ದೀನಿ. ಇನ್ನು ನನ್ನ ಮಗಳು ತಿಂದೇ ಇಲ್ಲ ನೋಡಿ, ಕೂತಿದ್ದಾಳೆ. 1 ಅವರ್ ಆಯಿತು ಕೂತಿ, ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದೀನಿ. ತಿನ್ಸೋ ಹೊತ್ತಿಗೆ ಬೇಜಾರು ಮಾಡಿಬಿಡ್ತಾಳೆ. ಸೊ ಪೂಜೆ ಎಲ್ಲ ಮುಗೀತು. ಮಾರ್ನಿಂಗೇ ಮಾಡಬೇಕು ಅಂತ ಅಂದ್ಬಿಟ್ಟು ಹಸುವಲ್ಲಿ, ಅಂದರೆ ಹಸುವಲ್ಲಿದ್ದು ಊಟ ಮಾಡ್ದಲೆ ಹಸುನಲ್ಲಿದ್ದು ಮಾಡಿದರೆ ಇನ್ನೂ ಒಳ್ಳೆಯದಾಗುತ್ತೆ ಅಂತ ನಮ್ಮ ಅಣ್ಣ ಅಂತ, ಪುರೋಹಿತರಲ್ವ ನಮ್ಮಣ್ಣ, ಹಾಗಾಗಿ ಅವ್ರು ಹೇಳಿದರು 10:30 ಹೊತ್ತಿಗೆ ಮಾಡು, ಟೈಮ್ ಚೆನ್ನಾಗಿದೆ ಅಂತ ಅಂದರು. ಅದಕ್ಕೆ 5 ಗಂಟೆಗೆ ಎದ್ದು ಫುಲ್ಲು ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು, 5 ನಿಮಿಷ ರೆಸ್ಟ್ ಮಾಡಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು, ಕಳಸ ಇತ್ತಿಲ್ಲ, ಇಲ್ಲ ನೈಟೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿವೆ. ಕಳಸ ಇರಲಿಲ್ಲ. ನಮ್ಮ ಮನೆಯವರು ಹೋಗಿ ಚಂದ್ರಪಟ್ಟಣದಲ್ಲಿ ತಗೊಂಬಂದರು. ಅವರು ಸಿಸ್ಟರ್ ತೆಗ್ದಿಟ್ಟಿದ್ರಂತೆ, ತೊಗೊಂಡು ಬಂದರು. ಅವ್ರು ತಗೊಂಡು ಬಂದಮೇಲೆ 9:30ಗೆ ಕಳಸಕ್ಕೆ ಸೀರೆ ಉಡಿಸಿ ಎಲ್ಲನೂ ಮಾಡಿದ್ದೀನಿ. 9:30ಗೆ 10:30 ಹೊತ್ತಿಗೆ ಮಾಡಿಬಿಡ್ಬೇಕು ಅಂದ್ಬಿಟ್ಟು 9:30ಗೆ ಸ್ಟಾರ್ಟ್ ಮಾಡಿದ್ದು, ಎಲ್ಲನೂ ಮಾಡಿಬಿಟ್ಟಿದ್ದೀನಿ. ತುಂಬ ಸುಸ್ತಾಗೋಯ್ತು ಅಷ್ಟು ಮಾಡೋ ಹೊತ್ತಿಗೆ. 5 ನಿಮಿಷ ನಿಲ್ಲಿಲ್ಲ, ಕೂರಲಿಲ್ಲ, ಎಲ್ಲನೂ ಮಾಡಿಬಿಟ್ಟೆ. ಆ ರೇಂಜಲ್ಲಿ ಮನೆ ಹೆಂಗೆ ಮಾಡಿದ್ದೀನಿ ಅಂದರೆ ಬನ್ನಿ ತೋರಿಸ್ತೀನಿ. ಗಲೀಜಾಗಿತ್ತು ಪಾಪ, ನಮ್ಮ ಅತ್ತೆ ಕ್ಲೀನ್ ಮಾಡೋಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಅಡುಗೆ ಮನೆ. ಇವಾಗ ಜಸ್ಟ್ ಈ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಈ ರೇಂಜಲ್ಲಿ ಕಸನ ಅಡುಗೆ ಮನೆ ತುಂಬ ಚೆಲ್ಲಾಡ್ಬಿಟ್ಟಿದ್ದೀನಿ. ಇವಾಗ ಗುಡಿಸ್ಬಾರ್ದು, ಇಡ್ಲಲ್ಲಿ ಗುಡಿಸ್ಬಾರ್ದು, ಅದಕ್ಕೆ ಬಟ್ಟೆನಲ್ಲೇ ಒರೆಸ್ಕೊಂಡು ಬರ್ತೀನಿ. ಪಾಪ ಇಷ್ಟನ್ನು ನಮ್ಮ ಅತ್ತೆ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ಇನ್ನೊಂದ್ಸಲಿ ಕ್ಲೀನ್ ಮಾಡಬೇಕು. ನಮ್ಮ ಮನೆ ಸಣ್ಣದು ಇದೆಯಲ್ಲ ಇದು ಊಟ ಮಾಡಲಿ ಅಂತ ಕೂತ್ಬಿಟ್ಟಿದ್ದೀನಿ. ಅವಳು ಊಟ ಮಾಡಿದ ಮೇಲೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಒಟ್ಟಿಗೆನೆ. ಈಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬರ್ತೀನಿ. ನಮ್ಮ ಪಾಪು ಅವಳು ಇನ್ನೂ ಚಿಕ್ಕವಳಿಗೆ ಸ್ನಾನನೂ ಮಾಡಿಸಿಲ್ಲ ನಾನು. ಪಾಪ ಅದು ಎದ್ದು ಅದ್ರ ಪಾಡಿಗೆ ಅದು ಏನೇನೋ ಅದು ಇದು ಅಂತ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಮಲಿಕೊಂಬಿಡ್ತು. ಇವಾಗ ಅವಳು ಎದ್ದ ಮೇಲೆ ಅಷ್ಟರಲ್ಲಿ ಮನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅವಳು ಎದ್ದ ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ರೆಡಿ ಮಾಡಬೇಕು. ಅವಳು ರೆಡಿಯಾಗಿದ್ದಾಳೆ, ಇವಳು ರೆಡಿಯಾಗಿಲ್ಲ ಇನ್ನೂ. ರೆಡಿ ಮಾಡಬೇಕು ಅಂದರೆ ಬೆಳಗಿನ ಹೊತ್ತೇ ಮಾಡಿದರೆ ತುಂಬ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಎಲ್ಲನೂ ಮಾಡಿದ್ದೀನಿ.
ಪಾತ್ರೆ ತುಂಬ ಇದ್ದು ಅವೆಲ್ಲ ತೊಳ್ಕೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಅತ್ತೆ. ಒಂದು ಕುಕ್ಕೆ ತಗೊಂಡೋಗಿದ್ದಾರೆ, ಇನ್ನೂ ಒಂದು ಕುಕ್ಕೆ ಇದೆ, ಹಾಗೆ ಬಿಟ್ಟೋಗಿದ್ದಾರೆ. ನಾನು ಮೊದಲು ತೊಳ್ಕೊಂಬಿಟ್ಟು ಬರ್ತೀನಿ, ಆಮೇಲೆ ಇದನ್ನು ತೊಳಿತೀನಿ ಅಂತ. ಅವೆಲ್ಲನೂ ಮನೆ ಹತ್ರ ತೊಳೆಯೋಕ್ಕಾಗಲ್ಲ, ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇದಾವಲ್ಲ, ಹಾಗಾಗಿ ಅದಕ್ಕೆ ಮೊದಲು ಅದನ್ನು ತೊಳ್ಕೊಂಬರ್ತೀನಿ, ಆಮೇಲೆ ಇದನ್ನು ತೊಗೊಂಡೋಗ್ತೀನಿ ಅಂತ ಹೋಗಿದ್ದಾರೆ. ಇನ್ನೆಲ್ಲ ಹೊರಗಡೆ ಹೋಗಿದ್ದಾರೆ ಅಲ್ಲಿ ಇಲ್ಲಿ ಅಂತ ಅಂದ್ಬಿಟ್ಟು. ನಾನು ನನ್ನ ಮಕ್ಕಳು ಇದ್ದೀವಿ. ಇವಾಗ ಸದ್ಯಕ್ಕೆ ಮನೇನ ಕ್ಲೀನ್ ಮಾಡಿಬಿಟ್ರೆ ಮೊದಲು. ಇವಾಗ ಕರೆಂಟ್ ಬಂತು, ಬನ್ನಿ ತೋರಿಸ್ತೀನಿ ಹೆಂಗಿದೆ ಅಂತ. ಇವಾಗ ಕರೆಂಟ್ ಇರಲಿಲ್ಲ, ಇವಾಗ ಕರೆಂಟ್ ಇದೆಯಲ್ಲ, ಅದಕ್ಕೆ ಮತ್ತೊಂದ್ಸಲ ವೀಡಿಯೋ ಮಾಡ್ತಿದ್ದೀನಿ. ಸೊ ನಮ್ಮನೆ ಲಕ್ಷ್ಮಿ ಹಿಂಗಿದ್ದಾರೆ ನೋಡಿ, ಮುದ್ದು ಮುದ್ದಾಗಿ ಕೂತ್ಬಿಟ್ಟಿದ್ದಾರೆ. ನನ್ನ ದೃಷ್ಟಿನೇ ಬೀಳುತ್ತೆ ನಮ್ಮ ಲಕ್ಷ್ಮಿಗೆ. ನಮ್ಮನೆ ಹಬ್ಬ ಹೆಂಗಿತ್ತು. ಸೊ ತಿಂಡಿಗೆ ಅಂತ ಅಂದ್ಬಿಟ್ಟು ಪುಳಿಯೋಗರೆ, ಪಾಯಸ, ಕೋಸಂಬರಿ, ಹಪ್ಪಳ ಅವೆಲ್ಲ ಮಾಡಿದ್ದೆ. ಸೊ ಅವ ಮಾಡೋ ಹೊತ್ತಿಗೆ ಟೈಮ್ ಆಯಿತು. ಪೂಜೆ ಮಾಡಿ ದೇವರಿಗೆ ಅಂತ ನೈವೇದ್ಯ ಮಾಡಿ ಆಮೇಲೆ ಅಡುಗೆ ಮಾಡಿದ್ದು, ಅದಕ್ಕೆ ಟೈಮ್ ಆಗೋಯಿತು. 12 ಗಂಟೆ ಆಗೋಯಿತು ಅಷ್ಟರಲ್ಲಿ. ಊಟ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಅಂದರೆ ಒಬ್ಬರು ಪೂಜೆ ಮಾಡಬೇಕು, ಒಬ್ಬರು ಅಡುಗೆ ಊಟ ಅಂತ ಮಾಡಿದರೆ ಆಲ್ಮೋಸ್ಟ್ ಬೇಗ ಆಗುತ್ತೆ. ಸೊ ಎಲ್ಲನೂ ನಾನೇ ಮಾಡೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಆದ್ರೂ ಎಷ್ಟೇ ಲೇಟ್ ಆದ್ರೂ ಕೂಡ 10:30 ಹೊತ್ತಿಗೆ ಮುಗಿಸ್ಕೊಂಡೆ. ಅದೊಂದೇ ಖುಷಿ. ಸಂಜೆ ಮಾಡೋಣ ಬಿಡು, ನಮ್ಮ ಅತ್ತೆ ಎರಡು ಮಕ್ಕಳಿದಾವಲ್ಲ, ಹಿಂಸೆ ಆಗುತ್ತೆ ಬಿಡು, ನಿಧಾನಕ್ಕೇ ಸಂಜೆ ಮಾಡೋಣ, ಸ್ಟ್ರೆಸ್ಸಿಗೆ ತೊಗೊಂಬೇಡ ಅಂತ ಅಂತಿದ್ರು ಪಾಪ. ಇಲ್ಲ ಇಲ್ಲ, ನಾನು ಹಸುವಲ್ಲಿ ಇದ್ದುಬಿಟ್ಟೆ ಮಾಡಬೇಕು, ತುಂಬ ಒಳ್ಳೆಯದಂತೆ ಅಂತ ಅಂದ್ಬಿಟ್ಟು, ಹಸುನಲ್ಲಿ ಇದ್ದೇ ಮಾಡಬೇಕಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ಅಷ್ಟೊತ್ತಿಗೆ 5 ಗಂಟೆಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿ ಮಾಡೋ ಹೊತ್ತಿಗೆ ಇಷ್ಟೊತ್ತಾಯಿತು. ಬೆಳಗಿನ ಹೊತ್ತು ಮಾಡಿದ್ದೇನೆ ಚೆಂದ, ನನಗಂತೂ ಖುಷಿಯಾಗೋಯ್ತು ದೇವರ ಪೂಜೆ ಎಲ್ಲ ಮಾಡಿ. ಇವಾಗ ಅದೇ ಮನೇನ ಕ್ಲೀನ್ ಮಾಡಿಬಿಟ್ಟು ಸೊ ಆಮೇಲೆ ಸಿಗ್ತೀನಿ, ಇಲ್ಲಾಂದರೆ ನಮ್ಮ ಪಾಪ ಎದ್ಬಿಡ್ತಾಳೆ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಡಬೇಕಾಗಿತ್ತು. ಹಾಗಾಗಿ ನಮ್ಮ ಕಡೆ ಸಂಜೆ ಟೈಮ್ ಕೊಡ್ತೀವಿ, ಯಾಕಂದರೆ ಎಲ್ಲ ಹೊಲ್ದ ಹತ್ರ ತೋಟದ ಹತ್ರ ಹೋಗಿರ್ತಾರೆ, ಅವರೆಲ್ಲ ಬರೋದು ಸಂಜೆ ಆಗುತ್ತಲ್ಲ, ಹಾಗಾಗಿ ಸಂಜೆ ಮೇಲೆ ಕೊಟ್ಟರೆ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ಸಂಜೆ ಕೊಡೋವಷ್ಟರಲ್ಲಿ ಒಂದು 8 ಗಂಟೆ 8:30ನೇ ಆಗೋಗ್ಬಿಡ್ತು. ಆಮೇಲೆ ಅಡುಗೆ ಮಾಡಬೇಕಾಗಿತ್ತು. ಅಡುಗೆ ಮಾಡಿ ಇನ್ನು ಮಕ್ಳಿಗೆ ಊಟ ಮಾಡಿಸಿ ಅವರಿಬ್ಬರನ್ನ ಮಲಗಿಸಿ ಟೈಮ್ ಆಯಿತು. ಅಷ್ಟರಲ್ಲಿ ನಾವು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾವು ಕೂಡ ಊಟ ಮಾಡಿ ಸೊ ನಿದ್ದೆ ಇರಲಿಲ್ಲ, ಬೇಗನೆ ಮಲ್ಕೊಂಬಿಟ್ವಿ. ಹಾಗಾಗಿ ಸೊ ನಾನು ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ.